Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಆಗಿರಬಹುದು ಅಥವಾ ಆದರ್ಶ ವಿದ್ಯಾಲಯ ಮತ್ತು ಇಲ್ಲಿ ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳುವಂತಹ ಇಲ್ಲಿ ಗಣಿತದ ಮೂಲ ಕ್ರಿಯೆಗಳ ಮೇಲಿನ ಪ್ರಶ್ನೆಗಳು ಹಾಗೂ ಈಗಾಗಲೇ ಇವು ಬಹಳಷ್ಟು ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳಲಾಗಿರುವಂತಹ ಪ್ರಶ್ನೆಗಳಾಗಿರುತ್ತವೆ ಅಂತ ತಿಳಿಸುತ್ತಾ, ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಇಲ್ಲಿ ಮೊದಲನೇ ಪ್ರಶ್ನೆ ನೋಡಬಹುದು. ಇಲ್ಲಿ ನೋಡಿ, ಜೀರೋ ಇಂಟು ಒಂದು ಸಾವಿರದ ಒಂದು, ಇದರ ಆನ್ಸರ್ ಎಷ್ಟು ಬರುತ್ತೆ ಗುಣಾಕಾರ ಮಾಡಿದಾಗ? ನೋಡಿ, ನಾವು ಸೊನ್ನೆಯೊಂದಿಗೆ ಯಾವುದೇ ಸಂಖ್ಯೆಯಿಂದ ಗುಣಾಕಾರ ಮಾಡಿದರೆ ಅಲ್ಲಿ ಆನ್ಸರ್ ಯಾವುದು ಬರುತ್ತೆ ಅಂತ ತಮಗೆ ಗೊತ್ತಿದೆ. ಯಾವುದು ಅಂದ್ರೆ ಇಲ್ಲಿ ಸೊನ್ನೆನೇ ಬರುತ್ತೆ. ಹಾಗಾಗಿ ಸಿ ಆಪ್ಷನ್ ಆಗುತ್ತದೆ. ಇನ್ನು ಎರಡನೇ ಪ್ರಶ್ನೆ, ನಾಲ್ಕು ಸಾವಿರದ ಎಂಟುನೂರ ಮೂರಕ್ಕೆ ಎಷ್ಟನ್ನು ಸೇರಿಸಿದರೆ ಒಂಬತ್ತು ಸಾವಿರದ ಎರಡುನೂರ ನಲವತ್ತೊಂದು ಬರುತ್ತದೆ? ಇಲ್ಲಿ ತಮಗೆ ಸಿಂಪಲ್ ಆಗಿ ಹೇಳೋದಾದ್ರೆ ಇಲ್ಲಿ ಏನು ಮಾಡಬೇಕು ಅಂತ ನೋಡ್ತಾ ಹೋಗಿ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಲ್ಲಿ ನಾಲ್ಕು ಸಾವಿರದ ಎಂಟುನೂರ ಮೂರಕ್ಕೆ ಎಷ್ಟು ಸೇರಿಸಬೇಕು ಅಂತ ಹೇಳಿದಾರೆ ಅವರು. ಈ ನಾಲ್ಕು ಸಾವಿರದ ಎಂಟುನೂರ ಮೂರಕ್ಕೆ ಎಷ್ಟನ್ನು ಸೇರಿಸಿದ್ರೆ ಒಂಬತ್ತು ಸಾವಿರ ಎರಡುನೂರ ನಲವತ್ತೊಂದು ಬರುತ್ತೆ ಅಂತ ಹೇಳಿದ್ದಾರೆ. ಈ ಇಲ್ಲಿ ನಾವು ಬಿಡಿ ಸ್ಥಾನದಲ್ಲಿ ಒಂದು ಬರಬೇಕು ಅಂದರೆ ಈ ಮೂರಕ್ಕೆ ಎಷ್ಟರಿಂದ ಸಂಕಲನ ಮಾಡಬೇಕಾಗುತ್ತೆ? ಎಂಟರಿಂದ ಮಾಡಬೇಕಾಗುತ್ತೆ. ಹಾಗಾಗಿ ಬಿಡಿ ಸ್ಥಾನದಲ್ಲಿ ಎಂಟು ಎಲ್ಲಿದೆ ನೋಡ್ತಾ ಹೋಗಿ. ಇಲ್ಲಿ ಒಂಬತ್ತಿದೆ, ಎರಡಿದೆ, ಮೂರಿದೆ, ಎಂಟಿದೆ. ಸೊ ಹಾಗಾಗಿ ಆನ್ಸರ್ ಯಾವುದಾಗುತ್ತೆ ಅಂದರೆ ಇದೇ ಆಗುತ್ತೆ. ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತೆಂಟಕ್ಕೆ ನಾಲ್ಕು ಸಾವಿರದ ಎಂಟುನೂರ ಮೂರರಿಂದ ಸಂಕಲನ ಮಾಡಿದರೆ ಒಂಬತ್ತು ಒಂಬತ್ತು ಸಾವಿರದ ಎರಡುನೂರ ನಲವತ್ತೊಂದು ಬರುತ್ತದೆ. ಇನ್ನು ಮೂರನೇ ಪ್ರಶ್ನೆ, ಒಂದು ನೋಟ್ ಪುಸ್ತಕದ ಬೆಲೆ ಹದಿನಾರು ರೂಪಾಯಿ ಆದರೆ ಅಂತಹ ಹನ್ನೆರಡು ನೋಟ್ ಪುಸ್ತಕದ ಬೆಲೆ ಎಷ್ಟು? ನೋಡಿ, ಇಲ್ಲಿ ಆನ್ಸರ್ಗಳಿದಾವು. ಒಂದೂರ ಅರವತ್ತು ರೂಪಾಯಿ, ಒಂದೂರ ತೊಂಬತ್ತೆರಡು ರೂಪಾಯಿ, ಒಂದೂರ ತೊಂಬತ್ತು ರೂಪಾಯಿ. ಅದೇ ರೀತಿಯಾಗಿ ಇನ್ನೊಂದು ಕಡೆಯದು ಡಿ ಆಪ್ಷನ್ ಒಂದೂರ ಎಂಬತ್ತು ರೂಪಾಯಿ. ಇಲ್ಲಿ ನೋಡ್ಬೋದು, ಹನ್ನೆರಡು ಆರ್ಲಿ ಎಪ್ಪತ್ತೆರಡು, ಏಳು ಉಳಿತು, ಹನ್ನೆರಡು ಒಂದಲೇ ಹನ್ನೆರಡು, ಏಳು ಹತ್ತೊಂಬತ್ತು. ಸೊ ಒಂದೂರ ತೊಂಬತ್ತೆರಡು ರೂಪಾಯಿ ಇಲ್ಲಿ ಬಿ ಆಪ್ಷನ್ ಆಗುತ್ತದೆ. ಅದೇ ರೀತಿಯಾಗಿ ಇಲ್ಲಿ ಒಂದು ಸಾವಿರ ಏಳ್ನೂರ ಅರವತ್ತಕ್ಕೆ ಹದಿನೆಂಟರಿಂದ ಭಾಗಿಸಬೇಕು. ಆನ್ಸರ್ ಎಷ್ಟು ಬರುತ್ತೆ? ಇಲ್ಲಿ ತೊಂಬತ್ತು, ಎಂಬತ್ತು, ಎಪ್ಪತ್ತು, ಅರವತ್ತಿದೆ. ಇಲ್ಲಿ ನೋಡ್ಬೋದು, ನಿಮಗೆ ಸಿಂಪಲ್ ಆಗಿ ಹೇಳೋದಾದರೆ ನೋಡಿ, ಹನ್ನೆರಡು ನೂರ ಅರವತ್ತಕ್ಕೆ ನಾವಿಲ್ಲಿ ಹದಿನೆಂಟರಿಂದ ಭಾಗಿಸಿದರೆ ಹದಿನೆಂಟು ಏಳೇ ಒಂದೂರ ಇಪ್ಪತ್ತಾರು, ಜೀರೋ ಜೀರೋ ಜೀರೋ. ಇಲ್ಲಿ ಜೀರೋ ಇಳಿಸ್ಕೋತೀವಿ. ಹದಿನೆಂಟರ ಮಗ್ಗೆ ಹದಿನೆಂಟರಿಂದ ಜೀರೋ ಹೋಗೋದಿಲ್ಲ, ಹಾಗಾಗಿ ಇಲ್ಲಿ ಕೊಡ್ತೀವಿ ಜೀರೋನ. ಸೊ ಆನ್ಸರ್ ಎಷ್ಟು ಅಂದರೆ ಎಪ್ಪತ್ತು ಬರುತ್ತದೆ. ಸೊ ಇಲ್ಲಿ ನೋಡ್ಬೋದು, ಸಿ ಆಪ್ಷನ್ ಆಗುತ್ತದೆ. ಇನ್ನು ಮೂರು ಡಜನ್ ಕಿತ್ತಳೆ ಹಣ್ಣುಗಳ ಬೆಲೆ ಒಂದೂರ ನಲವತ್ನಾಲ್ಕು ರೂಪಾಯಿ ಆದರೆ ಮೂರು ಕಿತ್ತಳೆ ಹಣ್ಣುಗಳ ಬೆಲೆ ಎಷ್ಟು? ನೋಡ್ರಿ, ಮೂರು ಡಜನ್ ಅಂದಿದ್ದಾರೆ ಅವರು, ಒಂದು ಡಜನ್ಗೆ ಇಪ್ಪತ್ನಾಲ್ಕು ಹಣ್ಣುಗಳು. ಹಾಗಾದ್ರೆ ನಾವು ಮೊದಲಿಗೆ ಒಂದು ಡಜನ್ಗೆ ಎಷ್ಟಾಗುತ್ತೆ ಅಂತ ನೋಡೋಣ. ಒಂದು ಡಜನ್ಗೆ ಇಲ್ಲಿ ನೋಡ್ಬೋದು ನಲವತ್ತೆಂಟು ರೂಪಾಯಿ ಆಗುತ್ತೆ. ಹಾಗಾದರೆ ಇಲ್ಲಿ ನಾವು ಅರ್ಧ ಡಜನ್ಗೆ ಎಷ್ಟಾಗುತ್ತೆ? ಹಾಗಾದರೆ ಇಲ್ಲಿ ನೋಡಿದರೆ ಇಪ್ಪತ್ನಾಲ್ಕು ಆಗುತ್ತದೆ. ಹಾಗಾದರೆ ಮೂರು ಹಣ್ಣಿಗೆ ಇಲ್ಲಿ ಎಷ್ಟಾಗುತ್ತೆ? ಹನ್ನೆರಡು ರೂಪಾಯಿ ಆಗುತ್ತದೆ. ಸೊ ಇಲ್ಲಿ ಆನ್ಸರ್ ಯಾವುದು? ಬಿ ಆಪ್ಷನ್ ಹನ್ನೆರಡು ರೂಪಾಯಿ.
ಇಲ್ಲಿ ಒಂದು ಬ್ಯಾಗಿನ ಬೆಲೆ ಎರಡುನೂರ ಮೂವತ್ತು ರೂಪಾಯಿ ಆದರೆ ಹದಿನಾಲ್ಕು ಬ್ಯಾಗುಗಳ ಬೆಲೆ ಎಷ್ಟು ಅಂದಿದ್ದಾರೆ. ಆಪ್ಷನ್ಸ್ಗಳು ಒಂದು ಸಾವಿರ ಎಂಟುನೂರ ಅರವತ್ತು, ನಾಲ್ಕು ಸಾವಿರ ಏಳ್ನೂರ ಮೂವತ್ತು, ಮೂರು ಸಾವಿರ ಏಳ್ನೂರ ಇಪ್ಪತ್ತು, ಅದೇ ರೀತಿಯಾಗಿ ಎರಡು ಸಾವಿರ ನಾಲ್ಕುನೂರ ಎಂಬತ್ತು. ಇಲ್ಲಿ ಎರಡುನೂರ ಮೂವತ್ತಕ್ಕೆ ಹದಿನಾಲ್ಕರಿಂದ ನಾವು ಗುಣಾಕಾರ ಮಾಡೋಣ. ಹದಿನಾಲ್ಕು ಜೀರೋ ಜೀರೋ, ಹದಿನಾಲ್ಕು ಮೂರು ನಲವತ್ತೆರಡು, ಹದಿನಾಲ್ಕು ಏಳು ಇಪ್ಪತ್ತೆಂಟು, ನಾಲ್ಕು ಮೂವತ್ತೆರಡು. ಸೊ ಮೂರು ಸಾವಿರ ಏಳ್ನೂರ ಇಪ್ಪತ್ತು ರೂಪಾಯಿ ಸಿ ಆಪ್ಷನ್ ಆಗುತ್ತದೆ. ಇಲ್ಲಿ ನೋಡ್ಬೋದು ನಲವತ್ತೇಳು ಸಾವಿರ ಮೂರು ನಲವತ್ತಾರಕ್ಕೆ ಎಷ್ಟನ್ನು ಸೇರಿಸಿದರೆ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು ಆಗುತ್ತದೆ ಅಂತ ಹೇಳಿದ್ದಾರೆ. ಇಲ್ಲಿ ನೋಡೋಣ, ಕೊಟ್ಟಂಥ ದೊಡ್ಡ ಸಂಖ್ಯೆಯಿಂದ ಈ ಸಂಖ್ಯೆ ವ್ಯವಕಲನ ಮಾಡಿದರೆ ಆನ್ಸರ್ ಸಿಕ್ಕುತ್ತೆ. ನೋಡ್ಬೋದು ಇಲ್ಲಿ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದಕ್ಕೆ ಇಲ್ಲಿ ನಲವತ್ತೇಳು ಸಾವಿರದ ಮೂರುನೂರ ನಲವತ್ತಾರರಿಂದ ವ್ಯವಕಲನ ಮಾಡಬೇಕು. ಇಲ್ಲಿ ನೋಡ್ರಿ, ಹದಿನೈದರಲ್ಲಿ ಆರು ಹೋದರೆ ಒಂಬತ್ತು, ಹನ್ನೆರಡರಲ್ಲಿ ಐದು ಹೋದರೆ ಏಳು, ಆರಲ್ಲಿ ನಾಲ್ಕು ಹೋದರೆ ಎರಡು, ಹದಿನಾಲ್ಕರಲ್ಲಿ ಏಳು ಹೋದರೆ ಏಳು, ನೆಕ್ಸ್ಟ್ ಎಂಟರಲ್ಲಿ ಐದು ಹೋದರೆ ಮೂರು. ಸೊ ಮೂವತ್ತೇಳು ಸಾವಿರ ಎರಡುನೂರ ಎಪ್ಪತ್ತು. ಸೊ ಇಲ್ಲಿ ಆನ್ಸರ್ ತಾವು ನೋಡ್ಬೋದು ಮೂವತ್ತೇಳು ಸಾವಿರ ಎರಡುನೂರ ಎಪ್ಪತ್ತೊಂಬತ್ತು. ಇನ್ನು ನೆಕ್ಸ್ಟು ನಾಲ್ಕು ಸಾವಿರ ನಾಲ್ಕುನೂರ ಇಪ್ಪತ್ತೈದು ಹಣವನ್ನು ಅಮರ್, ಅಕ್ಬರ್, ಅಂತೋನಿ ಅವರಿಗೆ ಸಮನಾಗಿ ಹಂಚಲಾಯಿತು. ಪ್ರತಿಯೊಬ್ಬರಿಗೂ ದೊರಕಿದ ಹಣ. ಇಲ್ಲಿ ಆಪ್ಷನ್ಸ್ ನಾಲ್ಕು ಸಾವಿರ ನಾಲ್ಕುನೂರ ಇಪ್ಪತ್ತೈದು, ಐದು ಸಾವಿರ ನಾಲ್ಕುನೂರ ಇಪ್ಪತ್ತೈದು, ಒಂದು ಸಾವಿರ ನಾಲ್ಕುನೂರ ಎಪ್ಪತ್ತೈದು ರೂಪಾಯಿ ಹಾಗೂ ಎರಡು ಸಾವಿರ ನಾಲ್ಕುನೂರ ಎಪ್ಪತ್ತೈದು ರೂಪಾಯಿ. ಇದನ್ನು ನಾವು ನಾಲ್ಕು ಸಾವಿರ ನಾಲ್ಕುನೂರ ಇಪ್ಪತ್ತೈದಕ್ಕೆ ಮೂರರಿಂದ ಭಾಗಾಕಾರ ಮಾಡಿದರೆ ಆನ್ಸರ್ ಸಿಗುತ್ತೆ. ಇಲ್ಲಿ ನೋಡ್ಬೋದು ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ಭಾಗಿಸು ಮೂರು, ಮೂರು ಒಂದಲೇ ಮೂರು, ಇಲ್ಲಿ ನೆಕ್ಸ್ಟ್ ನಾಲ್ಕು ತೊಗೊಳ್ತೀವಿ, ಮೂರು ನಾಲ್ಕಲೆ ಹನ್ನೆರಡು. ಸೊ ಹಾಗಾಗಿ ಇಲ್ಲಿ ನೋಡ್ಬೋದು, ನೋಡಿದರೆ ಗೊತ್ತಾಗುತ್ತೆ ಫಸ್ಟಿಗೆ ಎಷ್ಟು ಬಂತು ಇಲ್ಲಿ ಒಂದು ಸಾವಿರದ ನಾಲ್ಕು. ಇನ್ನೂ ಕಂಟಿನ್ಯೂ ಆಗುತ್ತೆ ಅದು ಲೆಕ್ಕ. ಆದರೆ ನಾವು ನೋಡಿದಾಗ ಆನ್ಸರ್ ನೋಡಿದ್ರೆ ಇಲ್ಲಿ ಎರಡು ಸ ಎರಡು ನಾಲ್ಕು ಬಂದಿದೆ, ಇಲ್ಲಿ ಐದು ನಾಲ್ಕು ಬಂದಿದೆ, ಇಲ್ಲಿ ನಾಲ್ಕು ನಾಲ್ಕು ಒಂದು ನಾಲ್ಕು ಸಾವಿರ ನಾಲ್ಕುನೂರು ಬಂದಿದೆ. ಸೊ ಹಾಗಾಗಿ ಇಲ್ಲಿ ಬರುವಂಥದ್ದು ಆನ್ಸರ್ ಯಾವುದು ಅಂದರೆ ಒಂದು ಸಾವಿರ ನಾಲ್ಕುನೂರ ಎಪ್ಪತ್ತೈದು. ಇಲ್ಲಿ ಇಂಥ ಸಂದರ್ಭದಲ್ಲಿ ಸಂಪೂರ್ಣ ಲೆಕ್ಕ ಮಾಡುವ ಬದಲಾಗಿ ನಾವು ಏನು ಮಾಡ್ಬೋದು ಅಂದರೆ ಸಮೀಪ ಆನ್ಸರ್ ಗೊತ್ತಾಯಿತು ಅಂದರೆ ಅಲ್ಲಿಗೆ ಲೆಕ್ಕವನ್ನು ಸ್ಟಾಪ್ ಮಾಡಿ ಆನ್ಸರನ್ನು ಬರಿಬೇಕಾಗುತ್ತೆ ಒ ಎಮ್ ಆರ್ ಶೀಟ್ನಲ್ಲಿ ಅಂತ ಹೇಳ್ತಾ ಇದ್ದೀನಿ.